ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri Newsಗೆ ಸ್ವಾಗತ. ನಾನು AB Mundargi, Bagalkot. 2024-25ನೇ ಬಜೆಟ್ಟಿನಲ್ಲಿ ಗಾಣಿಗ ಸಮಾಜಕ್ಕೆ ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಮಾಡಿದ್ದಾರೆ ಎಂದು ಪರಶುರಾಮ್ ಗಡದಿನ್ನಿ, ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾ ರಾಜ್ಯ ಕಾರ್ಯಾಧ್ಯಕ್ಷರು, ಬೆಂಗಳೂರು, ಸರ್ಕಾರಕ್ಕೆ ತಮ್ಮ ಅನಿಸಿಕೆ ತಿಳಿಸಿರುತ್ತಾರೆ. Ditta Guri News, Bagalkot.
ಮೊದಲು ದಿಟ್ಟ ಗುರಿ ಚಾನಲಿಗೆ ನನ್ನ ನಮಸ್ಕಾರಗಳು, AB Mundargi ಅವರಿಗೆ. ಇವತ್ತಿನ ನಾನು TV ಮಾಧ್ಯಮದಲ್ಲಿ ಒಂದು ಹೇಳಲಿಕ್ಕೆ ಒಂದು ಬಯಸಲಿ, ಸಮಾಜದ ಬಗ್ಗೆ ಒಂದೆರಡು ಮಾತುಗಳನ್ನು ಮಾತನಾಡ್ತೀನಿ. ಯಾಕೆಂದರೆ ಮೊನ್ನೆ ನಡೆದಂಥ ಬಜೆಟ್, ಸರ್ಕಾರ ಬಜೆಟ್ ಘೋಷಣೆ ಮಾಡಿತ್ತು. ಆ ಬಜೆಟ್ಟಿನಲ್ಲಿ ನಮ್ಮ ಗಾಣಿಗ ಸಮಾಜಕ್ಕೆ ಒಂದು ನಯ ಪಸ ಕೂಡ ಬಜೆಟ್ನಲ್ಲಿ ದುಡ್ಡು ಇಡಲಿಲ್ಲ ಮತ್ತು ಅನುಷ್ಠಾನಕ್ಕೂ ತರಲಿಲ್ಲ. ನಾವು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಮುಂಬರುವ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೂ ಈ ಸ್ಥಳೀಯ ಚುನಾವಣೆಗಳು, ನಗರಸಭೆ, ಪಟ್ಟಣ ಪಂಚಾಯಿತಿ, ಇವು ಚುನಾವಣೆ ಈ ಸದ ಆಲ್ರೆಡಿ ಘೋಷಣೆ ಆಗ್ತಾ ಇದ್ದೇವೆ. ಆ ಚುನಾವಣೆಯಲ್ಲಿ ನಿಮಗೆ ಸರ್ಕಾರಕ್ಕೆ ತಕ್ಕ ಉತ್ತರವನ್ನು ನಮ್ಮ ಗಾಣಿಗ ಸಮಾಜವನ್ನು ನೀಡುತ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಯಾಕೆಂದರೆ ಇದು ನೋವಿನ ಸಂಗತಿ. 23-24 ಸಾಲಿನಲ್ಲಿ ಹಿಂದಿನ ಸರ್ಕಾರದಲ್ಲಿ BJPಯವರು ಬರೀ ಘೋಷಣೆ ಮಾಡಿ ಹೋಗಿದ್ದಾರೆ. ನಮ್ಮದು ಒಂದೇ ನಿಗಮ ಅಲ್ಲ, 10 ನಿಗಮಗಳನ್ನು ಇವು ಅನುಷ್ಠಾನಕ್ಕೆ ತರಬೇಕಾಗಿತ್ತು ಕಾಂಗ್ರೆಸ್ ಸರ್ಕಾರ. ಅವರು ಏಕೆ ನಮ್ಮನ್ನು ಮಲ್ತಾಯಿ ಧೋರಣೆಯನ್ನು ಮಾಡ್ತಿದ್ದಾರೆ. ಆದರೆ ನಾವು ಗಾಣಿಗ ಸಮಾಜ ಚಾಮರಾಜನಗರದಿಂದ ಬೀದರ್ವರೆಗೂ ಬಡತನದಲ್ಲಿರುವಂಥ ಗಾಣಿಗ ಸಮಾಜ. ಯಾಕೆಂದರೆ ನಮ್ಮ ವೃತ್ತಿ ಎಣ್ಣೆ ಹೊಡೆಯುವಂಥ ಗಾಣಿಗ ಸಮಾಜ ಇವತ್ತು ಬೇರೆ ಕಡೆ ವಲಸೆ ಹೋಗ್ತಾ ಇದ್ದಾರೆ. ಇವು ಎಣ್ಣೆ, ಈಗಿನ ಬರುವಂಥ ಎಣ್ಣೆ ಪದಾರ್ಥ ತಿಂದು ನೋಡಿದರೆ ಮನುಷ್ಯನಲ್ಲಿ ಹಾರ್ಟು ಇವು ಎಲ್ಲ ಇನ್ನುಳಿದ ಕಾಯಿಲೆಗಳು ಬರ್ತಾ ಇದೆ. ಆದರೆ ಪ್ರಸಿದ್ಧವಾದ ಎಣ್ಣೆಯನ್ನು ತೆಗೆದಿದ್ದರೆ ಜನರು ಇಷ್ಟು ಕಾಯಿಲೆಯಲ್ಲಿ ಹೋಗ್ತಾ ಇದ್ದಿಲ್ಲ. ಯಾಕೆಂದರೆ ಇದು ನೋಡಿ, ಸಮಾಜದಾಗ ನಾವು ಗಾಣಿಗರು, ನಮ್ಮ ನಿಗಮ ಆಗಿತ್ತಂದರೆ ನಾವು ಗಾಣ ಎಣ್ಣೆ ಹೊಡಿತಿದ್ವಿ. ನಾವು ಜನರಿಗೆ ಶುದ್ಧವಾದ ಎಣ್ಣೆ ಕೊಡ್ತಾ ಇದ್ವಿ, ಕಡಲೆ ಬೀಜ ಎಣ್ಣೆ. ಇವತ್ತು ನೋಡಿ ಏನಾಗಿದೆ ಪರಿಸ್ಥಿತಿ ಜನರಿಗೆ, ಹಾರ್ಟು ಇವು ಆಲ್ರೆಡಿ ಜನ ಸಾಯ್ತಾ ಇದ್ದಾರೆ. ಆದರೆ ಸರ್ಕಾರದವರು ದಯಮಾಡಿ ಈಗಿನ್ನೂ ಕಾಲ ಮಿಂಚಿಲ್ಲ. ಸರ್ಕಾರದವರು ಕೂಡಲೇ ನಮ್ಮ ಗಾಣಿಗ ಸಮಾಜಕ್ಕೆ ಅನುದಾನ ಅನುಷ್ಠಾನ 500 ಕೋಟಿ ಇಟ್ಟರೆ ಅವರಿಗೆ ಜೈಕಾರ, ಇಲ್ಲ ಆದರೆ ಅವರ ವಿರುದ್ಧವಾಗಿ ನಾವು ಕರಪತ್ರ ಹಂಚುವ ಉದ್ದೇಶವನ್ನು ಹಮ್ಮಿಕೊಳ್ಳುತ್ತೇವೆ. ಯಾಕೆಂದರೆ ನಮಗೆ ಭಾಳ ಇದು ನೋವಿನ ಸಂಗತಿ. ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಸರ್ಕಾರದ ಕೂಡಲೇ ಇನ್ನೂ ಅಧಿವೇಶನ ಇದೆ. ಆ ಅಧಿವೇಶನದಲ್ಲಿ ಗಾಣಿಗ ಸಮಾಜಕ್ಕೆ 500 ಕೋಟಿ ಅನುದಾನ ಇಟ್ಟರೆ ಅವರಿಗೆ ನಾವು ಹೋಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರಿಗೆ ನಾವು ನಮ್ಮ ಸಮಾಜ ವತಿಯಿಂದ ಅವರಿಗೆ ಸನ್ಮಾನ ಮಾಡುತ್ತೇವೆ. ಇಲ್ಲ ಅಂದರೆ ಅವರ ವಿರುದ್ಧವಾಗಿ ಇಡೀ ರಾಜ್ಯಾದ್ಯಂತ 31 ಜಿಲ್ಲೆಯಲ್ಲಿ ಹೋರಾಟವನ್ನು ಹಮ್ಮಿಕೊಳ್ಳುತ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ನಾನು ಪರಶುರಾಮ್ ಗಡದಿನ್ನಿ, ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾ ಕಾರ್ಯಾಧ್ಯಕ್ಷರು, ಬೆಂಗಳೂರು ಮಾಡುವ ನಮಸ್ಕಾರಗಳು.